ನಮಸ್ತೆ ಶಂಕರ. ನಮ್ಮೆಲ್ಲ ಪ್ರೀತಿಯ ವೀಕ್ಷಕ ಬಂಧುಗಳಿಗೆ ನನ್ನ ಹೃತ್ಪೂರ್ವಕವಾದಂತಹ ವಂದನೆಗಳು. ಪ್ರಿಯ ವೀಕ್ಷಕರೇ, ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ಒಂದು ವಿಶೇಷವಾದಂತಹ ಒಂದು ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಪ್ರಿಯ ವೀಕ್ಷಕರೇ, ಈ ಒಂದು ವಸ್ತು ನಿಮ್ಮ ಮನೆಯಲ್ಲಿದ್ದರೆ ನಿಮಗೆ ಯಾವುದೇ ನರದೃಷ್ಟಿ ಬೀಳೋದ್ರಿಲ್ಲ, ಯಾವುದೇ ಮಾಟ ಮಂತ್ರ ಮಾಡೋದಿಲ್ಲ, ಯಾವುದೇ ಒಂದು ಕೆಟ್ಟ ದೃಷ್ಟಿ ಕೂಡ ನಿಮ್ಮ ಮನೆಯಲ್ಲಿ ಬೀಳೋದಿಲ್ಲ. ಆ ರೀತಿಯಾದಂತಹ ಒಂದು ಬೇರು ಇದು, ಆಯ್ತಾ? ಇದನ್ನ ನಿಮ್ಮ ಮನೆಯಲ್ಲಿ ಏನಾದರೂ ಇಟ್ಕೊಂಡ್ರೆ ಸಾಕು ವೀಕ್ಷಕರೇ, ಯಾವ ಮಾಟ ಮಂತ್ರ ವಾಮಾಚಾರ ಬಾನಾಮತಿ ಪೂಜೆ ಯಾವುದು ಕೂಡ ನಿಮ್ಮ ಮನೆಗೆ ಬರುವುದಿಲ್ಲ. ಈ ವಸ್ತು ಇದ್ದರೆ ವೀಕ್ಷಕರೇ ಸಾಕು, ಅದು ನಿಮ್ಮ ಮನೆಯಿಂದ ಓಡಿ ಹೋಗ್ಬಿಡುತ್ತೆ. ನಿಮಗೇನಾದರೂ ಯಾರಾದರೂ ವ್ಯಕ್ತಿಗಳು ಕೆಟ್ಟದ್ದನ್ನ ಬಯಸಬೇಕು ಅಥವಾ ಕೆಟ್ಟದ್ದನ್ನ ಮಾಡಲೇಬೇಕು ಅಂತ ಕುತ್ಕೊಂಡಾಗ ಈ ಒಂದು ವಸ್ತುವನ್ನ ನೀವು ಇಟ್ಕೊಳ್ಳಿ ವೀಕ್ಷಕರೇ, ಸಾಕು. ಈ ವಸ್ತು ಯಾವುದು ಅಂದ್ರೆ ಕಪ್ಪು ಅರಿಶಿಣ ಅಂತ ಹೇಳ್ತಾರೆ. ಇದು ಬಹಳ ಒಂದು ವಿಶೇಷವಾದಂತಹ ಶಕ್ತಿ ಇದೆ ಈ ಒಂದು ಇದಕ್ಕೆ. ಈ ಒಂದು ಕಪ್ಪು ಅರಿಶಿಣಕ್ಕೆ ಬಹಳ ಮಹತ್ವ ಇದೆ ಮತ್ತೆ ಬಹಳ ಶಕ್ತಿ ಇದೆ ಇದಕ್ಕೆ. ಯಾಕೆ ಅಂದ್ರೆ ಹಿಂದಿನ ಕಾಲದಲ್ಲಿ ಇದಕ್ಕೆ ತುಂಬಾ ಬೇಡಿಕೆ ಇದೆ, ಈಗಲೂ ಕೂಡ ಬೇಡಿಕೆ ಇದೆ. ಆದ್ರೆ ಇದು ಕೆಲವರು ತುಂಬಾ ದುರುಪಯೋಗನ ಈ ವಸ್ತುವಿನಿಂದ ತುಂಬಾ ಕೆಲವು ವ್ಯಕ್ತಿಗಳು ಇದನ್ನ ದುರುಪಯೋಗವನ್ನು ಕೂಡ ಮಾಡ್ಕೊಂಡಿದ್ದಾರೆ. ಹೇಗೆ ಅಂದ್ರೆ ಇದು ಜಾಸ್ತಿ ದುಡ್ಡು ಬಂದ್ಬಿಡುತ್ತೆ, ಅದು ಬಂದ್ಬಿಡುತ್ತೆ, ಇದು ಬಂದ್ಬಿಡುತ್ತೆ ಅನ್ನೋ ಒಂದು ತಪ್ಪು ಕಲ್ಪನೆ ಓಡಾಡ್ತಾ ಇದೆ. ಹಾಗೆ ಇದರ ಬೆಲೆ ಜಾಸ್ತಿ ಏನಿಲ್ಲ ವೀಕ್ಷಕರೇ, ಇದು ನಿಮಗೆ ಕಡಿಮೆಯಲ್ಲೂ ಸಿಗುತ್ತೆ. ಎಷ್ಟಂದ್ರೆ ಒಂದು 50 ರೂಪಾಯಿಯಲ್ಲಿ ಇದು ಸಿಗುತ್ತೆ, ಅಥವಾ 50 ಅಥವಾ 100 ರೂಪಾಯಿ ಒಳಗಡೆಯಲ್ಲಿ ಸಿಗುತ್ತೆ. ಕಪ್ಪು ಅರಿಶಿಣ ಅಂದ್ರೆ ಸಾಕು, ಗಂದಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಅಮೆಝಾನು ಫ್ಲಿಪ್ಕಾರ್ಟಲ್ಲಿ ನೀವು ತಗೊಂಡ್ರೆ 100-150 ರೂಪಾಯಿ ಆಗುತ್ತೆ, ಆಯ್ತಾ? ನೀವು ಬ್ಲ್ಯಾಕ್ ಟರ್ಮರಿಕ್ ಅಥವಾ ಕಪ್ಪು ಅರಿಶಿಣ ಅಂತ ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಈ ವಸ್ತು ನಿಮಗೆ ಸಿಗುತ್ತೆ ವೀಕ್ಷಕರೇ, ಆಯ್ತಾ? ಈ ವಸ್ತುವನ್ನ ನೀವು ಇಟ್ಕೊಂಡು ಬಹಳ ವಿಶೇಷವಾಗಿ ಇದಕ್ಕೆ ನಿಮಗೆ ಕೈಲಾದಷ್ಟು ಯಾವಾಗ ನಿಮಗೆ ಸಾಧ್ಯವಾಗುತ್ತೋ ಆವಾಗ ಇದನ್ನ ಪೂಜೆ ಮಾಡಿ. ಈ ವಸ್ತು ನಿಮ್ಮ ಮನೆಯಲ್ಲಿ ಇಟ್ಕೊಂಡ್ಬಿಡಿ ವೀಕ್ಷಕರೇ. ನಿಮ್ಮ ದೇವರ ಮನೆಯಲ್ಲೋ ಅಥವಾ ನೀವೇನಾದ್ರೂ ವ್ಯಾಪಾರ ಸ್ಥಳವನ್ನು ಮಾಡ್ತಾ ಇದ್ದಾಗ ಗಲ್ಲಪೆಟ್ಟಿಗೆಯಲ್ಲೋ ಎಲ್ಲಾದ್ರೂ ಒಂದ್ ಕಡೆ ಇಟ್ಕೊಳ್ಳಿ. ನಿಮ್ಮ ಅಂಗಡಿ ಮೇಲೆ ಏನಾದ್ರೂ ಬಹಳ ದೃಷ್ಟಿ ಬೀಳ್ತಾ ಇದ್ರೆ, ಅಥವಾ ನಿಮ್ಮ ಮಕ್ಕಳ ಮೇಲೆ ಏನಾದ್ರೂ ಬಹಳ ದೃಷ್ಟಿ ಬೀಳ್ತಾ ಇದ್ರೆ, ಅಥವಾ ನಿಮ್ಮ ಸಂಬಂಧಿಕರೇ ನಿಮಗೆ ಯಾರಾದ್ರೂ ಮಾಟ ಮಂತ್ರ ವಾಮಾಚಾರ ಮಾಡಿದ್ರೆ ಈ ಒಂದು ವಸ್ತುವನ್ನ ನೀವು ತೆಗೆದು ಇಟ್ಕೊಳ್ಳಿ ವೀಕ್ಷಕರೇ. ಯಾವುದೇ ಮಾಟ ಮಂತ್ರ ಇದ್ರೂ ಕೂಡ ಅದು ಕೆಲವೇ ದಿನದಲ್ಲಿ ಓಡೋಗ್ಬಿಡುತ್ತೆ. ಆ ರೀತಿಯಾದಂತಹ ಇದೊಂದು ಮಾಹಿತಿ ವೀಕ್ಷಕರೇ. ಇದು ಗಂದಿಗೆ ಅಂಗಡಿಯಲ್ಲಿ ಎಲ್ಲ ಕಡೆ ಸಿಗುತ್ತೆ ವೀಕ್ಷಕರೇ. ಈ ವಸ್ತುವನ್ನ ಹಿಂದೆ ಇದನ್ನ ತಂದಿಟ್ಕೊಳ್ಳಿ ಸಾಕು, ನಿಮ್ಮ ಜೀವನದ ಎಲ್ಲ ಸಮಸ್ಯೆಗಳು ಕೂಡ ಪರಿಹಾರ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ ಮಾಡಿ. ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.